ಪಂಚೆ ಹರಿದ್ರಾಗ ಕಟ್ಕೊಂಡು ಅದ್ರ ಕಾಕ್ಯಂದು ಹೋಗ್ತಿದ್ವ್ಯಾ.
ಹಾಂ. ಹಾಂ.
ಅದಕ್ಕೆ ಪಲ್ಯ ಹೋಗಿಲ್ಲ ಏನು ತಗೊಂತಿದ್ದಿಲ್ಲ, ಹಂಗೆ ಹೋಗ್ತಿದ್ವಿ.
ಹಾಂ ಹಾಂ.
ಬರೀ ಮುದ್ದೆ ಒಂದ ತಗೊಂಡು ಹೋದ್ಮೇಲೆ ಕುರಿಯಾಗ ಹಾಲು ಕರ್ಕಂದು ಕಲ್ಸ್ಕೊಂಡು ಕುಡಿತಿದ್ವಿ.
ಹಾಂ ಹಾಂ ಹಾಂ. ಓಹೋ.
ಮೆಣ್ಸಿನ್ಕಾಯಿ ಉಪ್ಪು ಅವೆಲ್ಲ ಯಾವ್ದು ಕೇಳ್ತಿದ್ದಿಲ್ಲ ಅದ್ರಾಗ.
ಹಾಂ ಹಾಂ.
ಇವಾಗ ಎಲ್ಲಿ ನೋಡು, ಉಪ್ಪು ಮೆಣ್ಸಿನ್ಕಾಯಿ ಸಾರು ಕೂಡ ಒಂದು ಬಾಕ್ಸ್ನಾಗ ಇಟ್ಕೊಂತಾರೆ.
ಹೌದೌದು.
ಕುರಿ ಕಾಯಕ್ಕೆ ಹೋದ್ರ ಹಸು ತಡಿದಿಲ್ಲಲ್ಲ.
ಹಾಂ. ಹೌದೌದು.
ಆಗ ಹಸುವನ್ನ ಹಾಕೋದಿಲ್ಲ. ಮುಂಜಾನೆ ಉಂಡ್ರೆ ಸಂಜೆಗೆ ಬಂದು ರಾತ್ರಿ 8-9 ಗಂಟೆಗೆ ಉಣ್ತಿದ್ವಿ, ಹಸು ಹಾಕೋದಿಲ್ಲ.
ಹೌದು.
ಫುಡ್ ಅಂತ ಅದು
ನಿಜ.
ಊಟದ ಮೇಲೆ ಹೋಯ್ತು ಅದು.
ಊಟದ ಮೇಲೆ ಹೋಯ್ತು, ಇಲ್ಲಾಂದರೆ ಇವಾಗಿಲ್ಲ ಬಿಡಿ.
ಎಲ್ಲ ನಾನಾ ಥರ ಎಣ್ಣೆ ಸುಡ್ಗಾಡು.
ಹೌದು.
ನೀ ರಾಗಿ ಮುದ್ದೆ ಉಂಡ್ರೆ ಕೂಡ ಹಸುವಾಕತ್ತ. ಈಗ ರಾಗಿ ಮುದ್ದೆ ಉಂಡ್ರೆ ಮುಂಜಾನೆ ನಾವು ಎರಡೆರಡು ಮುದ್ದೆ ಎರಡೂವರೆ ಮುದ್ದೆ ಆಗಿ ಉಣ್ತಿದ್ವಿ.
ಹೌದು, ಇವಾಗ. ಅವಾಗ. ಹಾಂ
ಒಂದು ನಮ್ಮ ಎಲ್ಲರೂ ಹಿಂಗೆ ಸಣ್ಣ ಸಣ್ಣವಲ್ಲ, ನಮ್ಮ ದೊಡ್ಡ ದೊಡ್ಡ ಕೈ ತುಂಬ ಮುದ್ದೆ, ಎರಡು ಮುದ್ದೆ ಎರಡೂವರೆ ಮುದ್ದೆ ಮೂರು ಮುದ್ದೆ ತಿಂತಿದ್ವಿ.
ಹಾಂ ಹಾಂ ಹಾಂ.
ಮುಂಜಾನೆ ಉಂಡೋದ ನೀನು ಸಂಜೆ ತನಕ ರಾತ್ರಿ 7-8 ಗಂಟೆ ತನಕ ಹಸ್ವಾಕೋದಿಲ್ಲ.
ಹೊಸ ಹಾಂ
ಕುರಿ ಹಟ್ಟಿ ಕೂಡಿ ಮತ್ತೆ ಮನೆಗೆ ಬಂದು ಉಣ್ಬೇಕು ಉಣ್ತಿದ್ವಿ. ಏಯ್ ಮಧ್ಯಾಹ್ನಕ್ಕೆ ಏನು ಮಾಡ್ತೀವಿ, ಹಸುವಾಕದ್ದಲ್ಲ ಒಳಗೆ.
ಹಾಂ.
ಈಗಿಲ್ಲ, ಅದೇ ರಾಗಿ ಮುದ್ದೆನ ಈಗ ಎರಡು ಮುದ್ದೆ ಉಂಡ್ರೆ ಮತ್ತೆ ಮಧ್ಯಾಹ್ನಕ್ಕೆ ಹಸುವಾಕತ್ತೆ 1:30 2 ಗಂಟೆಗೆ ಹಸು ಆಗಿಬಿಡ್ತತ್ತೆ. ಆದ್ರೆ
ಹೌದೌದು, ಇವಾಗ.
ಅದ ರಾಗಿ ಮುದ್ದೆನ ಅಂತಾರೆ ಜನ, ಏ ಕಾಲಿಲ್ಲ ಸುಡ್ಗಾಡೆಲ್ಲ ರಾಗಿ ಮುದ್ದೆ ಈಗಲೇ ಉಂಡ್ರೆ ರೋಗ ಇಲ್ಲ ಅಂತಾರೆ.
ಹಾಂ.
ಅದನ್ನ ಉಂಡ್ರೆ ಹಸು ಯಾಕೆ ಆಕತ್ತ? ಅದು ಹಸು ಆಕತ್ತ ಅದಕ್ಕೆ.
ನಿಜ.
ಇನ್ನು ನವಣೆ ಅಕ್ಕಿಗೆ ಹಸು ಆಗೋದಿಲ್ಲ ನೋಡು, ನವಣೆ ಅಕ್ಕಿ ಅನ್ನ, ಹ್ಞೂ ಅದಕ್ಕೆ ಹಸು ಈಗಲೇ ಹಸು ಆಗೋದಿಲ್ಲ.
ಹಾಂ ಹಾಂ. ಅನ್ನ. ಈಗಲೂ ಹಸುವಾಗೋದಿಲ್ಲಲ್ಲ.
ಉಂಡ್ರಿ ಈ ಎಲ್ಲಿ ಯಾರು ಬೆಳಿತಾರೆ, ಎಲ್ಲಿ ಬೆಳೆಯಾರ ಯಾರು?
ಹಾಂ. ಒಳ್ಳೆಯದು.
ಅವಾಗ ನಾವೆಲ್ಲ ಈ 10 ಬಲ್ಲ 8 ಬಲ್ಲ ನವಣೆನ ನವಣೆ ಅಂದ್ರೆ ಗೊತ್ತಾಕತ್ತಿಲ್ಲ,
raitha. ಹಾಂ. ನವಣೆ. ನವಣೆ ಗೊತ್ತಿಲ್ಲ.
ಗೊತ್ತಿಲ್ಲ, ಹ್ಞೂ ಗೊತ್ತಾಗಲ್ಲ ನೋಡಿ.
ಹಾಂ ಹಾಂ. ನಾವು ಉಡುಪಿ ಕಡೆಯವರಲ್ಲ.
ಉಡುಪಿ, ಹ್ಞೂ ಆ ಉಡುಪಿ ಅದೆಲ್ಲ ಹಾಕ್ತಾರಲ್ಲ.
ನಾವು ನವಣೆ ಅಂದರೆ ಭತ್ತನಾ?
ಭತ್ತನ ಹೇಳೋದು ನಾನು, ಭತ್ತನ ಸಣ್ಣ ದುಂಡಗಿರ್ತತ, ಸಣ್ಣ ಕಾಳು, ಶಾವಿ ಕಾಳು ಒಟ್ಟು ಇದ್ದಂಗೆ ಇರ್ತದೆ.
ಭತ್ತನೇ, ಹಾಂ, ಓಕೆ. ನೀವು ದುಂಡಗಿರುತ್ತೆ, ಸಣ್ಣ ಕಾಳು. ಹಾಂ ಹಾಂ ಹಾಂ. ಆ ಥರ.
ಶಾವಿ ಕಾಳು ಅಂದ್ರೆ ನಿನಗೆ ಗೊತ್ತಾಕಬೇಕು, ಗೊತ್ತಾಗಬೇಕಲ್ಲ.
ಶಾವೆ ಕಾಳು.
ಶಾವೆ
ಶಾಬಕ್ಕಿ ಅಂತ ಹೇಳ್ತಾರಲ್ಲ, ಅದಾ?
ಸಬ್ಬಕ್ಕೆಲ್ಲ ಶಾವೆ ಅಕ್ಕಿ ಅಂತ ನೋಡಿ.
ಸಬ್ಬಕ್ಕಿ ಅಲ್ಲ. ಹಾಂ. ಶಾವಕ್ಕಿ ಅಂತನಾ? ಇಲ್ಲ, ಕೇಳಿಲ್ಲ.
ಹ್ಞೂ ಆದ್ರೆ ಅವನ್ನ ಕೂಡ ಅಂಗಡಿಯಾಗ ಮಾರ್ಯಾರ.
ಹಾಂ, ಮಾರ್ತಾರೆ ಇರಬೇಕು, ಬೇರೆ ನಮ್ಮ ಕಡೆ ಬೇರೆ ಹೇಳ್ತಾರೆ ಇರಬೇಕು.
ಹಾಂ ಹ್ಞೂ ಅಲ್ಲ, ಆತಾಗ ಆ ಕಡೆಗೆ ನೀನು ಅಂದಲ್ಲ ಉಡುಪಿ ಮಂಗಳೂರು ಅದೆಲ್ಲ ಭಾರಿ ಕೆಲಸ ಹಾಕಿದ್ರು ನವಣೆ.
ಹಾಂ. ಹೌದಾ?
ಈ ಇತ್ತಿತ್ತಾಗ ಪಾರಂ ನಾಣ್ಯ ನೋಡಿದ್ವಿ ನಾವು, ಜವರಿ ನವಣೆ ನಮ್ಮ ಕಡೆಗೆ ಹಾಕ್ತಿದ್ರು.
ಹಾಂ. ಜವರಿ ನವಣೆ ಅಂದರೆ?
ಅದು ಅದಕ್ಕಿಂತ ಸಣ್ಣ ಸಾಸಿ ಕಾಳಿದ್ದಂಗೆ.
ಹಾಂ.